ಯಾ ಮಕ್ಕಳ ಸೋಲ್ದ ಜನರ ಆರ್ ಸಿ ಪಿ ಗೆದ್ದು ಶಿದೇವ್ ನೆನಪಿರ್ಲಿ ಇದು ನಿನಗ ಸೋಲ್ದ ಜನ ನಿನಗ ಇದು ಕೈಸ್ ಫೈನಲಿ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದೀವಿ ರೀ ಆರ್ ಸಿ ಪಿ ಕ್ರೇಜ್ ಮುಂದೆ ಯಾವ ಕ್ರೇಜ್ ಹೋಗ ಹಂಗಲ್ ರೀ ಇದಂದ್ರ ಒಂದು ತಾಕತ್ತ ಇದಂದ್ರ ಒಂದು ಗರ್ವ ಇದಂದ್ರ ಒಂದು ಅಭಿಮಾನ ಇದಂದ್ರ ಒಂದು ಸ್ವಾಭಿಮಾನ ಮೋಸ ಮಾಡಿದ ನನ್ನ ಬೆಣ್ಣಿಂದ ಕೂತಾನ್ರಿ ಬೆನ್ನಿಂದ ಕೂತ್ಕೊಂಡು ಚೂರಿ ಕೆನೋ ಆರ್ ಸಿ ಬಿ ಕಪ್ ಗೆಲ್ಲೋ ನೋಡಕ್ ನಿನ್ಗೆ ಅದೃಷ್ಟ ಹೋಗಿ ಆರ್ ಸಿ ಬಿ ಸೋಲ್ ಮಾತ್ರ ಅಲ್ಲ ಇವತ್ತು ನಮ್ಮ ಕೋಲಿಗೆ ಡೈ ನುಪ್ಪಿಲ್ಲ ಹೋಯ್ತು ಇವಾಗ ಆರ್ ಸಿ ಬಿ ಬ್ಯಾಟಿಂಗ್ ಮುಗಿದು ನೆಕ್ಸ್ಟ್ ಪಂಜಾಬ್ ಬ್ಯಾಟಿಂಗ್ ಆಗಿದೆ ಇವಾಗ ಅರೆ ನೋಡಿ ಸ್ವಾಮಿ ನಾವು ಇರೋಧಿ ನಮಸ್ಕಾರ ಎಲ್ಲರೂ ವೆಲ್ಕಮ್ ಬ್ಯಾಕ್ ಟು ಮೈನದರ್ ಲಾಗ್ ಗೈಸ್ ಏನ್ ಮಾಡಿದ್ರ ಅಂದ್ರೆ ಇವತ್ತು ಆರ್ ಸಿ ಬಿ ಫೈನಲ್ ಐಟ್ರಿ ಮಣ್ಣಿ ಎಸ್ ಆರ್ ಎಚ್ ನೋಡಕ್ಕೆ ಹೋಗಿದ್ದಿಲ್ಲ ಗೆಲ್ಲರಿ ಮಾಲಕ ಮತ್ತು ಹೊಂಟಿವಿ ಇವತ್ತ ಏಳು ಗಂಟೆಗೆ ಹೋಗಬೇಕು ಇವಾಗ ಇವರಿಬ್ಬರು ಆರ್ ಸಿ ಬಿ ಜರ್ಸಿ ತಗೋತಾರಂತ ನಾನು ತಗೋಬೇಕಂತನು ಅವಂದು ಅಂಗಡಿ ಕರ್ಕೊಂಡಾರೆ ಎಲ್ಲಿ ಹೋಯ್ತಂತ ಇಲ್ಲಿ ಇರ್ಬೋದು ಅಂತ ಅಂದ್ಕೊಂಡೀವಿ ಇದ್ರೆ ಬಾಚಲೋಗ್ರಿ ಕಂಪ್ನಿಯಿಂದ ಡೈರೆಕ್ಟ್ ಬರೀ ಆರ್ ಸಿ ಬಿ ಜರ್ಸಿ ಹುಡ್ಕೊಳ್ಳಾಕೊಂದೀವಿ ನೋಡಿರಿ ಹೆಂಗದವನ ಡ್ರೆಸ್ ಪ್ರೈಸ ಇಲ್ಲಿಲ್ಲಂದ್ರೆ ಏನೋ ಮುಂದೆ ಸಿಗ್ತಾವಂತ ಪ್ರೈಸ್ ಇಲ್ಲಿಲ್ಲ ಮತ್ತೊಂದು ಅಂಗಡಿ ಅಂತ ಸಾಕಾದ್ರೆ ಹುಡುಗಿ ಹೊಡೀಕೆ ನಮ್ಗಂತು ಸೊ ಇಲ್ಲೊಂದು ಅಂಗಡಿ ಐತ್ರಿ ನೋಡಬೇಕು ಯುನೀಕ್ ಬ್ರ್ಯಾಂಡ್ ಕಲೆಕ್ಷನ್ ನೋಡೋಣ ಯುನೀಕ್ ಆಗಿ ಸಿಗುತ್ತೆ ಕೊನೆಗೆ ಹುಡುಕಿ ಹುಡುಕಿ ವೆಂಕಟಾದ್ರಿ ಸ್ಪೋರ್ಟ್ಸ್ ಬಂದಿವ್ರಿ ನನ್ನ ಪ್ರಕಾರ ಐತ್ರಿ ಚರ್ಚೆ ರೇಟ್ ಅಂತ ನಾವು ತಗೊಂಡಿರೋದ ನೋಡ್ಬೇಕ್ರೆ ಏನೇನೈತೆ ನೋಡೋಣ ಕೇಳೋಣ್ಣು ಬರ್ರಿ ಎಷ್ಟು ಎಷ್ಟು ಐತಿದ್ರೆ ಟಿ ಶರ್ಟ್ ಮಾರತಾರೋಗಿಲ್ಲ ಅಂದ್ರೆ ಏನು ಆರ್ ಸಿ ಬಿ ಟಿಕೆಟ್ ಇಲ್ಲಿ ಇನ್ನೊಂದು ಕಡೆ ಹೊಂಡಿದ್ರೆ ಏನೋ ಕಡಿಮೆ ಐತಿ ಅಂತ ನೋಡೋಣ ರೀ ರೇಟ್ ಏನಾಗತ್ತೆ ಇಲ್ಲಿ ದುರ್ಗಾ ಪ್ರಿಂಟರ್ಸ್ ಅಂತ ಹೇಳಿ ಇಲ್ಲಿ ಬಂದಿದ್ವಿ ಇದ್ರೂ ಕಡಿಮೆ ಸಿಗ್ಬೋದು ಫ್ಲಿಪ್ಕಾಡು ಹುಡ್ಕಾಡು ಸುಸ್ತಾಗಿ ಕೂತಿದ್ರಿ ಇವು ರಾಮಪ್ಪ ಪುಣ್ಯ ಮಾತಾಡ್ಕೊತ ಹುಡುಗಿ ಜೊತೆ ಮಾತಾಡ್ಕೊತ ಅಲ್ಲಿ ನಿಂತಾನೋ ಇವ ಹುಡುಗಿ ಜೊತೆ ಟೆಸ್ಟ್ ಮಾಡ್ಕೋತ ನಿಂತಾನ ನಮ್ಮ ಭಾಳ ಹಿಂಗಾಗಿ ಇವಾಗ ಇಲ್ಲಿ ಹುಡಕೆ ಹುಡಿಕಾಗಿ ಮಾತು ಒಂದ್ ಕಿಲೋಮೀಟರ್ ಹೊಂದಿವ್ರಿ ದೈತಿ ಇಲ್ಲಿ ಒಂದ್ ಸ್ಪೋರ್ಟ್ಸ್ ಅಂಗಡೈತಿ ಈ ಸ್ಪೋರ್ಟ್ಸ್ ಅಂಗಡಿ ಹೋಗಿಲ್ಲ ಎಷ್ಟು ಹುಡ್ಕೈತಿ ಹುಡ್ಕಲ್ತೀವಿ ಆದ್ರೂ ಸಿಗವಾತು ಯಾಕಂದ್ರೆ ಇವತ್ತು ಬೆಂಗಳೂರಾಗ ಆಲ್ಮೋಸ್ಟ್ ಜರ್ಸಿಗಳು ಸಿಗಂಗಿಲ್ಲ ಮ್ಯಾಚ್ ಸ್ಟಾರ್ಟ್ ಆಗೋ ಟೈಮ್ ಆದ್ರೆ ಅಂಗಡಿಗೆ ಹೇಳುವ್ರಿ ಸೊ ಸಾಯಂಕಾಲ ಆದಂಗೆ ಅದಂಗೆ ಜರ್ಸಿ ಕಾಯ್ಲಿಕ್ಕೂ ಸ್ಟಾಕ್ ಬರ್ವಾಂತ ಒಂದ್ ಬಾ ಅಂಗಡಿ ಇಲ್ಲಿ ಸಿಗವಾ ಅವಾಗ್ಲೆ ಬಂದಿದ್ರು ವೆಂಕಟಾದ್ರಿ ಶಾಪಿಗೆ ವಾಪಸ್ ಬಂದಿದ್ವಿ ಅವಾಗ್ಲೇ ಆರ್ನೂರು ರೂಪಾಯಿ ಎರಡು ಫುನ್ ತೊಗೊಂಡೋಗಿರ ಚಲೋ ಐತಿ ಅಂಬಲ ಇವಾಗ ಇಲ್ಲೂ ಕಾಲಿಗೆ ಒಂದು ನೀವು ಎಲ್ಲೆಲ್ಲಿ ಆತನು ಹುಡುಕಾಡ್ತಾನು ನೀವು ಅಂದ್ರೆ ಮೈನದು ಇರ್ತಾನು ಹುಡ್ಕಾಡಿ ಹುಡುಕಾಡಿ ಇವಾಗ ಏನೂ ಗೊತ್ತಾ ಇಲ್ಲ ನೋಡ್ಬೇಕು ರೀ ಸಿಗೋದು ಡೌಟ ಹಂಡ್ರೆಡ್ ಪರ್ಸೆಂಟ್ ಸಿಗೋದು ಡೌಟ ರೀ ನಾ ಆವಾಗಲೇ ಸಿಕ್ಕಿದ್ರೆ ಆವಾಗ ತಗೊಂಡು ಹೋಗ್ಬೇಕಿತ್ತು ನಾವು ಆವಾಗಲೇ ಇಲ್ಲ ಅದೇ ಅಂತಾರಲ್ಲ ಕೊಟ್ರೆ ಯಾಕೆ ಮರ್ಲೋಗಿ ಹೊಂಜಿತ್ತ ಹಂಗಾಗಿದ್ದ ಜೀವನ ಹುಡ್ಕೆ ಹುಡುಗ್ಯಾ ಕೊನೆಗೂ ಸಿಗಲಿಲ್ಲ ಇವಾಗ ನಿಮ್ಗೆ ರೂಮಿಗೆ ಹೋಗಿ ನಾ ಇವಾಗ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಅಪ್ ಆಗಿದೆ ಐತ್ರಿ ನೋಡ್ಬೋದು ನೀವ ಇವಾಗ ಟೈಮ್ ಒಂದು ಆರು ಆರು ಇಪ್ಪತ್ತಾಗೈತಿ ಇವಾಗ ಫ್ರೆಂಡ್ ರೂಮ್ ಹತ್ರ ಹೋಗಿ ಸ್ವಲ್ಪ ಏನಾದರೂ ಲೈಟಾಗಿ ತಿಳ್ಕೊಂಡು ಮನೆ ಸಲ ಆರ್ ಜಿ ಬಿ ಮತ್ತು ಎಫ್ ಆರ್ ಎಚ್ ಮ್ಯಾಚ್ ಇದ್ದಾಗ ರೀ ಸ್ಕ್ರೀನಿಂಗ್ ಎಲ್ಲ ಅಲ್ಲಿ ಸೊ ಅಲ್ಲೇ ಹೋಗಿ ಮ್ಯಾಚ್ ನೋಡಬೇಕು ಇವತ್ತು ಮ್ಯಾಚ್ ಗೆದ್ರೆ ಇದೆಲ್ಲ ಫುಲ್ ಸೆಲೆಬ್ರೇಷನ್ ಇರ್ತೈತೆ ರೀ ನನ್ನ ಪ್ರಕಾರ ಇದೆಲ್ಲ ಪಟಾಕಿಗಳೆಲ್ಲ ಹೋಗಿರ್ತಾವೆ ನೋಡೋಣ ರೀ ಯಾವ ಥರ ಎಲ್ಲ ಸೆಲೆಬ್ರೇಷನ ಸೊ ಸೆಕೆಂಡ್ರಿ ಇವಾಗ ಹೋಗಿ ಮೊದಲು ಮ್ಯಾಚ್ ನೋಡೋಣ ರೀ ಈ ಸಲಕಪ್ಪ ಪಕ್ಕ ನಮ್ದಾರಿ ಇವಾಗ ಹೋಗ್ತಾ ಹೋಗ್ತಾ ಮಾತಾಡ್ಕೊ ತಗೊಂಡು ಬರ್ರಿ ಇವಾಗ ಪಬ್ಜಿ ಆಡತ್ತಾನು ಇವಾಗ ಕಾಫಿ ಸ್ಟಾರ್ಟ್ ಸ್ಟಾಕ್ ಮಾಡಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಏ ನಂಗೆ ರೂಮಿಗೆ ರೆಸ್ಟ್ ಮಾಡಕ್ಕೆ ಕಳಿಸಿ ಈ ಎಡ ಏನು ಇದ್ದು ಅಂದ್ರೆ ಇವಂದ ಇನ್ನೊಬ್ಬ ಕಾರ್ತಿಕ್ ಅಂದ ಅವ ಇಬ್ಬರು ತೊಗೊಂಡ್ರಿ ಇಂಥ ಮನ್ಸಿಗೆ ಮಾಡಬಾರ್ದಾಗಿತ್ತು ಇಂಥ ಮಾಡಿ ನಮ್ಮ ಜೀವನ ಅದೇ ಸಾಂಗ್ ಐತಿಲ್ಲ ಒಂದೇ ತಟ್ಟೆ ಲಣ್ಣ ತಿಂದು ಮೂರ್ತೈತಾರ ನನಗೆ ಗೊತ್ತಾಗ ಗೊತ್ತು ಯಾರ್ಡ ಹೆಂಗಿತ್ತಾವ ಅಲ್ಲಿ ಕರೆಕ್ಟ್ ಯಾಡಾಯಿತು ಅಂದ್ರೆ ಇನ್ನೊಂದು ಎಕ್ಸ್ಟ್ರಾ ಕೇರ್ ಕುಡ್ದ ಲಾಮಲ್ಲ ಅವರು ಇಂಥ ಜನ ಐತಿ ಏನು ಮಾಡ್ತೀವಿ ನಾವು ಗೊತ್ತಿಲ್ಲ ನಾವು ಅಂದ್ರೆ ಎಲ್ಲರಿಗೂ ದುಶ್ಮಣ ಕೀ ಜಾಸ್ತಿ ಐತೆ ಎಲ್ಲರಿಗೂ ಹಿಂಗೈತೆ ಇವಾಗ ಜಸ್ಟ್ ಆ ಆಂಟಿಯವ್ರೆ ಇವ ಮೋಸ ಮಾಡಿ ಅವ ನನ್ನ ಬೆಣ್ಣಿಂದ ಕೂತಾನೆ ರೀ ಬೆನ್ನಿಂದ ಕೂತುದ ಚೂರು ಆಯ್ತೇನೋ ಯಾಡ ಶೋಲ್ಡೋಡ್ ಆಗ್ಯಾವ ಅಂತೇಳಿ ಮಾಡ್ಸಿ ಮಾಡಿ ಯಾಡ ತೊಗೊಂಬಂದಾನ ರೀ ಕೊಡವಲ್ಲ ಅವ್ನು ಕೊಡೋದೇಳಿ ಹಂಗೆ ತಗೊಂಬರ ಅದನ್ನ ಕೈ ಹಿಡ್ಕೊಂಡು ಬಂದ ಕೇಳಿರಿ ನಾ ಜಗಳ ತೆಗಿಬೇಕಂತನ ಕರೆ ಬ್ಯಾಡ ಮಾಡ್ಸಿ ಭೀ ಅವರ ಭಾಳ ವಿಶಾಲ ದುಡಿಯೋದು ಜರ್ಸಿ ಸಿಕ್ಕಿಲ್ಲ ಅಂದ್ರೆ ಏನಾದ್ರೆ ಈ ಸಲ ಕಪ್ ನಮ್ದೆ ಬ್ರೋ ಬಾಯ್ ನಿನಗೆ ಅದೃಷ್ಟ ಎಲ್ಲ ಇವತ್ತು ಆರ್ ಸಿ ಬಿ ಆರ್ ಸಿ ಬಿ ಕಪ್ ಗೆಲ್ಲದ್ ನೋಡಕ್ಕೆ ನಿನಗೆ ಅದೃಷ್ಟ ಇಲ್ ಹೋಗಿ ಬೈಸ ಇವಾಗ ಎಂಟ್ರಿ ಆದಿವಿ ಆಗಿರೋ ಮಂಜು ಜಾಸ್ತಿ ಇರ್ಬೇಕು ಸೌಂಡ್ ಹಾ ಜಾಸ್ತಿ ಇರ್ಬೇಕ ಸೌಂಡ್ ಒಂದು ನಾವತ್ತು ಬಿಡದ ನನ್ನ ಪ್ರಕಾರ ಆ ಉಗಡೆ ಇರ್ಬೇಕಂತ ಅನ್ಕೋತನ ಜನ ಅಲ್ಲಿ ಕಾಯ್ತಿ ಇವಾಗ ಕೆಳಗಿಂದನೇ ಇಷ್ಟು ಮನೆ ಕಾಣದಿಂದ ಒಂದು ಮನೆ ಎಷ್ಟು ಸಣ್ಣ ಗೊತ್ತಿಲ್ಲ ಎ ಜಾಸ್ತಿ ಐತ್ರಿ ಜನ ಅಲ್ಲಿ ಬರ್ಬೇಕು ಇವ್ನ ಸಂಬಂಧ ಅಲ್ಲಿ

ಇವತ್ತು ನಮ್ಮ ಕೋಲಿಗೆದಲ್ಲಿ ಒಪ್ಪಿಲ್ಲ ಒಪ್ಪು ಹೋಯ್ತು ಸೋತೆ

ಇವಾಗ ಆರ್ ಸಿ ಬಿ ಬ್ಯಾಟಿಂಗ್ ಮುಗಿತು ನೆಕ್ಸ್ಟ್ ಪಂಜಾಬ್ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದೆ ಇವಾಗ ಸೆಕೆಂಡ್ ಇನ್ನಿಂಗ್ಸ ಅವರು ಆಡೋದಾರು ಬೆಟ್ರಾ ನೋಡಿದ್ರೆ ಏನಾಗತ್ತೆ ಆದರೂ ಅಡಾಮತ್ ಕ್ರೇಜ್ ಆದರೆ ಇವಾಗ ಆರ್ ಸಿ ಬಿ ಪಟ್ ಇನ್ನಿಂಗ್ಸ್ ನುಡಿದ್ರು ಆರ್ ಸಿ ಬಿ ಫಸ್ಟ್ ಇನ್ನಿಂಗ್ಸ್ ಮುಗಿತ್ರಿ ನೂರ ತುಂಬ ಸ್ಕೋರ್ ಆಗೈತೆ ಚಲೋ ಆಡ್ಯಾರು ನೋಡ್ಬೇಕ್ರಿ ಇವಾಗ ಪಂಚ ಇವಾಗ ಪಂಜಾಬ್ದ ಸ್ಟಾರ್ಟ್ ಆಗೈತಿ ಸ್ಟ್ಯಾಟಿಂಗ್ ಸೊ ಔಟ್ ಆಗ್ರಿ ಔಟ್ ಆಗಿರ್ಬೇಕು ಇವಾಗ ಅವರು ಪಂಜಾಬ್ನವಾರ ಔಟ್ ಆಗಿರ್ತವ ಬಾಯ್ ಮಾಡ್ತಿದ್ರು ಸೊ ಲೈಟಾಗಿ ಬರ್ಗರ್ ತೊಗೊಂಡು ಇವಾಗ ತುಂಬಾ ಬರ್ಗರ್ ತೊಗೊಂಡೋಗಿ ಸ್ವಲ್ಪ ತಿಂದ್ರೆ ವಾಟಿ ಶಾಂತ ಆಗೈತಿ ಕೂಗಾಕು ಎನರ್ಜಿ ಬರತ್ತೆ ಹೋಗೈತಿ ಟಿ ಶರ್ಟು ಕೈ ಸ ನಮ್ಮ ಆರ್ಡ್ರ್ ಬಂತು ಇವಾಗ ಸ್ವಲ್ಪ ತಿನ್ಕೊಂಡು ಬರ್ಗರು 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 ಖೋಖೋ ಸೊಸ ಇದನ್ನೆಲ್ಲ ಸ್ವಲ್ಪ ಲೈಟ್ ಆಯ್ತು ತಿನ್ಕೊಂಡ್ರೆ ಅದಕ್ಕೆ ಬಟ್ಟೆ ತುಂಬ ಓದೈತಿ ತಿಂದ ಮತ್ತೆ ಮ್ಯಾಚ್ ಮಾಡಕ್ಕೆ ಹೋಗೋಣ ಇವಾಗ ಪಂಜಾಬ್ ಬ್ಯಾಟಿಂಗ್ ಸ್ಟಾರ್ಟ್ ಆಯ್ತು ಅಂತ ಆಗಿ ಎಣ್ಣೆ ಇವಾಗ ಇನ್ನೂ ಸ್ಟಾರ್ಟ್ ಐತೆ ಎಷ್ಟು ವಿಕೆಟ್ ಹೋದು ಇವಾಗ ಸೊ ಆರ್ಡರ್ ಮಾಡೋಕೆ ಬಂದಿರೋದು ಲೇಟ್ ಆಯಿತು ಭಾಳ ಜನ ಐತಿ ಅದಕ್ಕೆ ವಿಕೆಟ್ ಪಂಜಾಬ್ ಒಂದು ವಿಕೇಟ ಇವಳು ಹೋರಾಗ್ಯಾವ್ರಿ ನೋಡ್ಬೇಕು ರೀ ಗೈಸ್ ಏನಕ್ಕೆ ಮ್ಯಾಟ್ರ ಏಳನೇ ಓರ್ದಾಗ ಅದಾರು ಏಳನೇ ಓರ್ದಾಗ ಎಟ್ಟು ಐವತ್ತಾರು ರನ್ ಪಡೆದರು ಏಳು ಊರಿಗೆ ಐವತ್ತಾರು ಆಗಲೇ ನಮ್ಮವ್ರಿಗೆ ಬೆಟ್ರಾಯ್ರಲ್ಲ ನಮ್ಮವ್ರು ಚಲೋ ಆಡಿದಿರಿ ಸೊ ಈ ಸಲ ಹಾಕಪ್ಪ ನಮ್ದ್ರಿ ಇನ್ನೂ ಸಲ ಆತರು ನಮ್ಮ ಸಹ ಈ ಸಲ ಕಪ್ಪ ಸೊ ಗೈಸ್ ವೀಡಿಯೋ ಇಂಟಾಗಿತ್ತು ಲೈಕ್ ಆಗಿರೋ ಸಬ್ಸ್ಕ್ರೈಬ್ ಮಾಡ್ ಮರಿಬೇಡ್ರಿ ಇಲ್ಲೇ ಇಷ್ಟು ಜನ ಇಲ್ಲೇ ಇಟ್ ಕ್ರೌಡ ಇಷ್ಟ ಸಣ್ಣ ಸಣ್ಣ ಒಂದು ನಾರ್ಮಲ್ ಆಗಿರಿ ದೊಡ್ಡ ಮಾಲ್ ಅಲ್ಲ ಇಷ್ಟ ಕ್ರೇಜ್ ಅತ್ತೆ ಇಷ್ಟ ಜನ ಕುಡಿಯಾರ ಅಂದ್ರ ಇನ್ನ ದೊಡ್ಡ ದೊಡ್ಡ ಮಾಲ್ ಆಯ್ತು ಗ್ರೌಂಡ್ ಆಗ ಆಯ್ತು ಸ್ಟೇಡಿಯಮ್ದಾಗ ಆಯ್ತು ಇನ್ನು ಎಷ್ಟು ಜನ ಅಂತ ಥಿಂಕ್ ಮಾಡ್ರಿ ಆರ್ ಸಿ ಬಿ ಕ್ರೇಜ್ ಮುಂದೆ ಯಾವ ಕ್ರೇಜ್ ರೀ ಇದಂದ್ರ ಒಂದು ತಾಕತ್ತ ಇದಂದ್ರ ಒಂದ್ ಗರ್ವ ಇದಂದ್ರ ಒಂದ್ ಅಭಿಮಾನ ಇದಂದ್ರ ಒಂದ್ ಸ್ವಾಭಿಮಾನ ಚೆನ್ನಾಗಿ ಹೇಳದ

ಮಾತ್ರ ಮ್ಯಾಚ್ ನೋಡಕ್ಕೆ ಬಂದಿರಿ ಮ್ಯಾಚ್ ನೋಡೋಣ ಮಾತ್ರ ಬರ್ පහින්නලි uh, කතුරිය.

ಕೈಸ್ತಾವ ಫೈನಲಿ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದಿವ್ರಿ ಖುಷಿ ಅಂತ ಅನಾವತ್ತೈತಿ ಯಾವ ಲೆವೆಲ್ ಇತ್ತು ಅಂದ್ರೆ ಆಗಲ್ಲ ಅಷ್ಟು ಖುಷಿ ಐತಿ ಇನ್ನೊಂದು ಯಾ ಮಕ್ಕಳ ಸೋಲದ ಜನರ ಸಿ ಬಿ ಗೆದ್ದು ವರ್ಷ ಇದ್ದೆವು ನೆನಪಿರಲಿ ಇದು ನಿನಗ ಸೋಲ್ದಿದಿನಗ ಇದೆ ಸೊಗೈ ಸ ನೋಡ್ತಿರ್ಬೇಕು ಸೆಲೆಬ್ರೇಷನ್ ಸೆಲೆಬ್ರೇಷನ್ ಅಂತ ಅಣ ಅವತ್ತೈತೆ ಏ ಹಂಗ ಹಿಂಗೆ ರೀ ಹದಿನೆಂಟು ವರ್ಷ ಆದ್ಮೇಲೆ ಗೆದ್ದೆವು ಅದು ಪ್ರತಿ ವರ್ಷ ಗೆಲ್ತು ಗೆಲ್ತು ಓದ್ತೇತಿದ್ದೆವು ಮುಂದಿನ ಸಲ ಕಪ್ಪಲ್ಲ ಇದೇ ಸಲ ಗೆದ್ದು ತರ್ಷಿವಿ ಸೆಲೆಬ್ರೇಷನ್ ಅವು ಅವುಗಳ ಸೆಲೆಬ್ರೇಷನ್ ರೀ ಬೆಂಗಳೂರಾಗ ಇವಾಗ ನಾವು ಇದ್ದು ಮಾಲ್ ಮುಂದಂತೂ ಸಿಕ್ಕಾಪಡೆ ಜನ ಕೊಟ್ಟಿತ್ತು ನೋಡೋದಿರ್ಬೇಕು ಒಳಗೆ ಎಷ್ಟು ಸೆಲೆಬ್ರೇಷನ್ ಮಾಡ್ಯಾರು ಅಣ್ಣ ಅವತ್ರಿ ಅಲ್ಟಿ ಇತ್ತು ಇವತ್ತು ಮ್ಯಾಚ ಹಂಗ ಬಡ್ದು ಬಡ್ದು ತೆಗೆದ್ರು ಹೆಂಗೆ ಹೊಡ್ದು ಅಂದ್ರೆ ನಾ ಹೊಡೆದ್ರು ಹೊಡ್ದ್ರು ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾನೆ ಲಾಗ್ ಇಷ್ಟಾಗಿತ್ತು ಲೈಕ್ ಆ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಆದಷ್ಟು ಶೇರ್ ಮಾಡಿರಿ ಅದಕ್ಕೆ ಇವತ್ತು ಹದಿನೆಂಟು ವರ್ಷ ಆದ್ಮೇಲೆ ಗೆದ್ದಿದ್ದೆ ಖುಷಿ ಐತ್ರಿ ಇದು ಒಂದೇ ದಿನ ಎರಡು ದಿನ ತಪಸ್ಸಲ್ಲ ಹದಿನೆಂಟು ವರ್ಷ ತಪಸ್ತೈತೆ ರೀ ಶೇರ್ ಮಾಡಿ ಲೈಕ್ ಮಾಡಿ ಮತ್ತೆ ಫಾಲೋ ಮಾಡೋದು ಮಾತ್ರ ಹೊರಬೇಡಿ ಏ ಸಾರಿ ಅದು ಸಬ್ಸ್ಕ್ರೈಬು ಫಾಲೋ ಓಕೆ ಸಬ್ಸ್ಕ್ರೈಬ್ ಮಾಡಿರಿ ಓಕೆ ಓಕೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಹೋದ್ರೆ ಧನ್ಯವ್ ಆ ಕಾರಣಕ್ಕೆ ಲಾಗ ಇಲ್ಲೇ ಏನು ಮಾಡ್ತಾನೆ ಮುಂದಿನ ಮುಂಚೆ ನೆನಪ ನೆನಸ್ಕೊತ ಮತ್ತೆ ಬಾಯ್